ಓಕೆ ಡಾಕ್ಟರ್, ಲಕ್ಷಣಗಳ ಬಗ್ಗೆ ನೀವು ಹೇಳ್ತಾ ಇದ್ರಿ. ಅಂದರೆ ಕೆಲವೊಬ್ಬರಿಗೆ ಹೊಟ್ಟೆ ಉಬ್ರಿಸ್ಕೊಳ್ಳುತ್ತೆ, ಸೊ ಅದು ಕೂಡ ಇದೇ ಸಿಂಪ್ಟಮ್ಸ್ ಅಥವಾ?
ಅದು ಸಹ ಗ್ಯಾಸ್ಟ್ರೈಟಿಕ್ ಸಿಂಪ್ಟಮ್ಸ್ ಇರುತ್ತೆ. ಜೊತೆಗೆ ಆಹಾರ ಪದ್ಧತಿಗಳಲ್ಲಿ ಸ್ವಲ್ಪ ಹೆಚ್ಚಾಗಿ ಕಾಳುಗಳಂಥ ಪದಾರ್ಥಗಳು ತೊಗೊಳ್ಳೋಂಥದ್ದಾಗಿರ್ಬೋದು. ಆಮೇಲೆ ಈ ಫರ್ಮೆಂಟೆಡ್ ಫುಡ್ಸ್ ಬಳಸ್ತಾರಲ್ಲ, ಪ್ರೋಬಯೋಟಿಕ್ಸ್ ಅನ್ನೋದು ಆಹಾರದಲ್ಲಿ ಅವರ ಆಹಾರದಲ್ಲಿ ಇರೋದಿಲ್ಲ. ಇಂಥ ಪದಾರ್ಥಗಳು ಹೆಚ್ಚಾಗಿ ತೊಗೊಳ್ತಾ ಇದ್ದಾಗ ಈ ರೀತಿ ಹೊಟ್ಟೆ ಉಬ್ಬರ ಆಗಂಥದ್ದು ಇರುತ್ತೆ. ಇನ್ನು ನಮ್ಮ ಜಠರದಲ್ಲಿ, ನಮ್ಮ ಹೊಟ್ಟೆಯಲ್ಲಿ ಮತ್ತು ಕರಳುಗಳಲ್ಲಿ ಬ್ಯಾಕ್ಟೀರಿಯಾ, ಹೆಲ್ದಿ ಬ್ಯಾಕ್ಟೀರಿಯಾಸ್ ಅಂತ ಹೇಳ್ತೇವೆ, ಇದಿರುತ್ತೆ. ಗಟ್ ಬ್ಯಾಕ್ಟೀರಿಯಾ ಇದಿರುತ್ತೆ. ಇದು ನಾವು ತಿನ್ನೋ ಆಹಾರನ ಡೈಜೆಸ್ಟ್ ಮಾಡೋಂಥದ್ದಾಗಿರ್ಬೋದು, ನಾವು ತಗೊಳ್ಳೋ ನ್ಯೂಟ್ರಿಷನ್ನು ಸಹ ದೇಹ ಒಳಕ್ಕೆ ತಲುಪಿಸೋಂಥ ಇದರಲ್ಲಾಗಿರ್ಬೋದು, ಅದು ಆ ನಿಟ್ಟಿನಲ್ಲಿ ಅವು ಕೆಲಸ ಮಾಡ್ತಾ ಇರುತ್ತೆ ಈ ಗಟ್ ಬ್ಯಾಕ್ಟೀರಿಯಾ. ಯಾವಾಗ ಒಬ್ಬ ಮನುಷ್ಯ ಈ ಥರ ಫರ್ಮೆಂಟೆಡ್ ಫುಡ್ಸ್ ಅಂದರೆ ಉಪ್ಪಿನಕಾಯಿಗಳಾಗಿರ್ಬೋದು, ಇಲ್ಲ ಮೊಸರು, ಮಜ್ಜಿಗೆ, ಈ ಥರ ಪದಾರ್ಥಗಳು ತುಂಬ ದಿನಗಳ ನಂತರ ಬಳಸೋದಿಲ್ವೋ ಆಗ ಏನಾಗುತ್ತೆ, ಇದು ಕ್ಷೀಣಿತಾ ಹೋಗುತ್ತೆ, ಅಂದರೆ ಕಮ್ಮಿ ಆಗ್ತಾ ಹೋಗುತ್ತೆ ಗಟ್ ಬ್ಯಾಕ್ಟೀರಿಯಾ. ಈ ರೀತಿ ಆದಾಗ ಹೊಟ್ಟೆ ಉಬ್ಬರ ಆಗಂಥದ್ದಾಗಿರ್ಬೋದು, ಇಲ್ಲ ಅಸಿಡಿಟಿ ರಿಲೇಟೆಡ್ ಸಿಂಪ್ಟಮ್ಸ್ ಆಗಿರ್ಬೋದು, ಇದು ಕಂಡು ಬರುತ್ತೆ. ಇನ್ನು ಈ ಥರ ಆಹಾರಗಳು ತಗೊಳ್ಳದೇ ಇದ್ದಾಗ ಆ B12 ಅನ್ನೋ ಸಹ ದೇಹಕ್ಕೆ ಸೇರೋದಿಲ್ಲ. ಈ B12 ಅನ್ನೋ ಪದಾರ್ಥ, B12 and B9 ಏನು ಹೇಳ್ತೀವಿ ವೈಟಮಿನ್, ಇದು ಹೆಚ್ಚಾಗಿ ನಾನ್ ವೆಜ್ ಫುಡ್ಡಲ್ಲಿ ಕಂಡುಬರುತ್ತೆ. ಅಂದರೆ ಮೀಟ್ ಆಗಿರ್ಬೋದು, ಮೊಟ್ಟೆ ಆಗಿರ್ಬೋದು, ಈ ಥರ ಆಹಾರಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಇನ್ನು ವೆಜಿಟೇರಿಯನ್ ಫುಡ್ಡಲ್ಲಿ ತೀರಾ ತೀರಾ ವಿರಳ, ಅಂದರೆ ಸಮ್ ಡೈರಿ ಪ್ರಾಡಕ್ಟ್ಸಲ್ಲಿ ಮಾತ್ರ ಇದು ಕಂಡುಬರುತ್ತೆ. ಸೊ ಇದು over a period of time, ಅಂದರೆ ಏಜ್ ಆಗ್ತಾ ಆಗ್ತಾ ಸಾಕಷ್ಟು ಪ್ರಮಾಣದಲ್ಲಿ ವೈಟಮಿನ್ B12 ಮತ್ತು ಫೋಲಿಕ್ ಆ್ಯಸಿಡ್ ದೇಹಕ್ಕೆ ಸೇರೋದಿಲ್ಲ. ಈ ರೀತಿ ಆದಾಗ ನಮ್ಮ ಜಠರದಲ್ಲಿ ಒಂದು ಪದರ ಇರುತ್ತೆ. ಈ ಪದರ ಏನಾಗುತ್ತೆ, ನಮ್ಮ ಆ್ಯಸಿಡ್, ಸ್ಟಮಕ್ ಆ್ಯಸಿಡ್ ಕರಳನ್ನೇ ತಿನ್ನಕೊಳ್ಳೋಷ್ಟು, ಕರಗಿಸೋಷ್ಟು ಕೆಪಾಸಿಟಿ ಇರುತ್ತೆ. ಇದನ್ನು ತಡೆಗಟ್ತಾ ಇರುತ್ತೆ ಈ ಪದರ ಅನ್ನೋದು. ಈ ಪದರ ಉತ್ಪತ್ತಿ ಆಗದೆ B12 ಮತ್ತು B9 ದೇಹದಲ್ಲಿ ಇದ್ದಾಗ ಮಾತ್ರ ಇದು ಉತ್ಪತ್ತಿ ಆಗುತ್ತೆ. ಇದು ಯಾವುದೇ ರೀತಿಯಾದ ಸ್ಟಮಕ್ ಆ್ಯಸಿಡ್ ನಮ್ಮ ದೇಹದಲ್ಲಿ, ಅಂದರೆ ನಮ್ಮ ಜಠರದಲ್ಲಿ ಯಾವುದೇ ರೀತಿಯಾದ ಅಲ್ಸರ್ ಫಾರ್ಮ್ ಆಗೋಂಥದ್ದಾಗಿರ್ಬೋದು, ಆ ರೀತಿ ಆಗದೆ ಅಂತ ತಡೆಗಟ್ಟ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ವಯಸ್ಸು ಕಳೀತಾ ಕಳೀತಾ ಹೇಗೆ ಈಗ ವೆಜಿಟೇರಿಯನ್ಸ್ ಡಯಟಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ B12 ಇರೋದಿಲ್ವೋ, ಆಗ ಈ ರೀತಿಯಾದ ನ್ಯೂಟ್ರಿಷನ್ ಕೊರತೆ ಆಗಿ ಅಲ್ಸರ್ ಆಗೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಸೊ ಇದು ನ್ಯೂಟ್ರಿಷನಲ್ ಡಿಫಿಷಿಯನ್ಸಿಯಿಂದಲೂ ಸಹ ಈ ಥರ ಅಲ್ಸರ್ ಆಗೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಆ್ಯಂಡ್ ಕೆಲವು ದುರಭ್ಯಾಸಗಳು, ಈಗ ಆಲ್ಕೋಹಾಲ್ ಕನ್ಸಪ್ಷನ್ ಆಗಿರ್ಬೋದು, ಸ್ಮೋಕಿಂಗ್ ಆಗಿರ್ಬೋದು, ಇಲ್ಲ ತುಂಬ ಸಾಕಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಕೆಫೈನ್ ಉಪಯೋಗಿಸೋದು, ಅಂದರೆ ಕಾಫಿ ಆರ್ ಟೀ ಉಪಯೋಗಿಸೋದಾಗಿರ್ಬೋದು, ಇಲ್ಲ ಮಸಾಲೆ ಪದಾರ್ಥಗಳು, ಗ್ಯಾಸ್ಟ್ರಿಕ್ ಇರಿಟೇಟ್ ಆದಂಥ ಮಸಾಲೆ ಪದಾರ್ಥಗಳು, ಜೊತೆಗೆ over the counter pain killers. ಈಗ ಸ್ವಲ್ಪ ಮೈ ಕೈ ನೋವು ಬಂತು ಅಂದರೂ ಅವರೇ ಪೇನ್ ಕಿಲ್ಲರ್ಸ್ ತೊಗೊಳ್ಳೋದು. ಸೊ ಆಮೇಲೆ ಐಬುಪ್ರೊಫಿನ್ ಆಗಿರ್ಬೋದು, ಇಲ್ಲ ಆಸ್ಪ್ರಿನ್ ಆಗಿರ್ಬೋದು, ಈ ಥರ ಪೇನ್ ಕಿಲ್ಲರ್ಸ್ ಸಾಕಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಯೂಸ್ ಮಾಡಿದಾಗ ಗ್ಯಾಸ್ಟ್ರಿಕ್ ಅಲ್ಸರ್ ಆಗೋ ಸಾಧ್ಯತೆಗಳು ಇರುತ್ತೆ.
ಓಕೆ ಡಾಕ್ಟರ್, ಇದರಲ್ಲಿ ಸ್ಟೇಜಸ್ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಇದೆ.
ಮೊದಲದಾಗಿ ಈ ಥರ ಸಿಮ್ಟಮ್ಸ್ ಬಂದಾಗ ಅಸಿಡಿಟಿ ಶುರುವಾಗ್ತದೆ. ಅದು ಮತ್ತೆ ಮತ್ತೆ ಅಸಿಡಿಟಿ ವೆರಿ ಫ್ರೀಕ್ವೆಂಟಾಗಿ ಆಗ್ತಾ ಇರಾಗ, ಈಗ ಕೆಲವು ವಾರಗಳಾಗಿರ್ಬೋದು, ತಿಂಗಳಲ್ಲಿ ಒಂದು 4-5 ಬಾರಿ ಆಗಿರ್ಬೋದು, ಈ ರೀತಿ ಮತ್ತೆ ಮತ್ತೆ ಮರುಕಳಿಸಿ ವರ್ಷಾಂಗಟ್ಟಲೆ ಆದಾಗ ಅದು ಗ್ಯಾಸ್ಟ್ರಿಕ್ ಅಲ್ಸರ್ ಆಗ ಆಗೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಇನ್ನು B12 deficiency ಇದ್ದಾಗಲೂ ಸಹ ಈ ರೀತಿಯಾದ ಅಲ್ಸರ್ಗಳು ಆಗೋ ಸಾಧ್ಯತೆಗಳು ಹೆಚ್ಚಿರುತ್ತೆ.
ಓಕೆ ಡಾಕ್ಟರ್, ನೀವು ಹೇಳ್ತಾ ಇದ್ರಿ ಅಂದರೆ ಲಕ್ಷಣಗಳು ಯಾವ ರೀತಿ ಕಾಣಿಸುತ್ತೆ ಅಂತ. ಸೊ ಇನ್ವೆಸ್ಟಿಗೇಷನ್ ಕೂಡ ಇಲ್ಲಿ ಬಹಳ ಮುಖ್ಯ ಆಗುತ್ತೆ ಅನ್ಸುತ್ತೆ. ಸಾಕಷ್ಟು ಜನ ಇನ್ನು ಇನ್ವೆಸ್ಟಿಗೇಷನ್ ಮಾಡಿಸೋದಿಲ್ಲ, ಅದಾದ್ಮೇಲೆ ಮೈಂಟೆನೆನ್ಸ್ ಕೂಡ ಮಾಡೋದಿಲ್ಲ. ಏನು ಹೇಳ್ತೀರಾ ಇಂಥವ್ರು?
ಈ ರೀತಿ ಸಿಂಪ್ಟಮ್ಸ್ ಕಂಡು ಬಂದ ನಂತರ ಆ್ಯಂಟಾಸಿಡ್ಸ್ ತೊಗೊಳ್ಳೋಂಥದ್ದಾಗಿರ್ಬೋದು. ಈಗ ಆ್ಯಂಟಾಸಿಡ್ಸು ಅಷ್ಟೇ, ಓವರ್ the counter ರೆಗ್ಯುಲರಾಗಿ ಆ್ಯಂಟಾಸಿಡ್ ಲಾಂಗ್ ಟರ್ಮ್ ಯೂಸ್ ಮಾಡಿದಾಗ ಏನಾಗುತ್ತೆ, ಈ ಆ್ಯಂಟಾಸಿಡ್ ಸ್ಟಮಕ್ ಆ್ಯಸಿಡ್ ಸೆಕ್ರೇಷನ್ಸ್ನ ಕಡಿಮೆ ಮಾಡೋದ್ರಿಂದ ನಮ್ಮ B12, ಈ ವೈಟಮಿನ್ B12 ಮತ್ತು B9 absorb ಆಗೋದನ್ನ ಕಡಿಮೆ ಮಾಡಿಬಿಡುತ್ತೆ. ಅಂದರೆ ದೇಹಕ್ಕೆ ಸೇರೋಂಥದ್ದನ್ನ ಕಡಿಮೆ ಆಗುತ್ತೆ. Over a period of time ಈ ಆ್ಯಂಟಾಸಿಡ್ಸ್ ತೊಗೊಳೋದ್ರಿಂದನೂ ಸಹ ನಮಗೆ B12 deficiency ಬರೋಂಥ ಸಾಧ್ಯತೆಗಳಿರುತ್ತೆ. ಸೊ ಅದು it become an vicious cycle. ಅಂದರೆ ಈ ತೊಂದರೆಯಿಂದ, ಈಗ ಅಸಿಡಿಟಿಯಿಂದ ತೊಗೊಳ್ಳೋಂಥ ಮೆಡಿಸಿನಿಂದ ಮತ್ತೆ B12 deficiency ಆಗುತ್ತೆ, ಅದರಿಂದ ಮತ್ತೆ ಅಲ್ಸರ್ ಬರೋ ಸಾಧ್ಯತೆಗಳು ಇರುತ್ತೆ. ಸೊ ಆದ್ದರಿಂದ over the counter pain killers ಆಗಿರ್ಬೋದು, ಆ್ಯಂಟಾಸಿಡ್ಸ್, ಅದು ಆ ಕಾಯಿಲೆಗೆ ಪ್ರಮಾಣದ ಮೇಲೆ ನಾವು ಮೆಡಿಸಿನ್ಸ್ ಪ್ರಿಸ್ಕ್ರೈಬ್ ಮಾಡ್ತೀವಿ. ಅದ್ರ ತಕ್ಕಂತೆ ಮೀನ್ ಸೆಲ್ಫ್ ಮೆಡಿಕೇಷನ್ಸ್ ಮಾಡೋದನ್ನ ಅವಾಯ್ಡ್ ಮಾಡಬೇಕಾಗತ್ತೆ ಒಂದು. ಇನ್ನು ಅವರ ಆಹಾರ ಪದ್ಧತಿಗಳಲ್ಲಿ ಅದರಲ್ಲೂ ಸ್ವಲ್ಪ ಕೆಲವು ಚೇಂಜಸ್ ಮಾಡ್ಕೊಬೇಕಾಗತ್ತೆ. ಈಗ ಈ ರೀತಿಯಾದ ಸಿಂಪ್ಟಮ್ಸ್ಗಳು ಕಂಡು ಬಂದಾಗ ಯಾವಾಗ ರೆಗ್ಯುಲರ್ ಮೆಡಿಕೇಷನ್ಸ್ಗೆ ಆ ಪೇಷಂಟ್ ರೆಸ್ಪಾಂಡ್ ಮಾಡೋದಿಲ್ವೋ ಆಗ ನಾವು ಕೆಲವು ಬ್ಲಡ್ ಟೆಸ್ಟ್ ಮಾಡಬೇಕಾಗ್ತದೆ. ಅದರಲ್ಲಿ ಅಯನ್ ಆಗಿರ್ಬೋದು, ಸಿರಮ್ ಫೆರಟಿನ್ ಆಗಿರ್ಬೋದು, ಸಿರಮ್ ಅಯನ್ ಆಗಿರ್ಬೋದು, ಜೊತೆಗೆ B12, ಈ ಥರದಲ್ಲಿ ಏನೋ ವ್ಯತ್ಯಾಸ ಇದೆ ಅಂತ ನಾವು ತಿಳ್ಕೊಬೇಕಾಗತ್ತೆ ಬ್ಲಡ್ ಟೆಸ್ಟ್ ಮಾಡಿ. ಇದು ರಕ್ತ ಪರೀಕ್ಷೆಯಲ್ಲಿ. ತದನಂತರ ಗ್ಯಾಸ್ಟ್ರೋಸ್ಕೋಪಿ ಅಲ್ಲಿ ಎಂಡೋಸ್ಕೋಪಿ ಮಾಡಬೇಕಾಗ್ತದೆ. ಅದರಲ್ಲಿ ಏನಾದರೂ ತೊಂದರೆ, ಅಲ್ಸರ್ ಫಾರ್ಮೇಷನ್ ಇದೆಯಾ ಅದು ನೋಡಬೇಕಾಗತ್ತೆ. ಆ್ಯಂಡ್ H. ಅವರಿಗೆ ಒಂದು ಟೆಸ್ಟ್ ಬರುತ್ತೆ, ಅದನ್ನು ಟೆಸ್ಟ್ ಮಾಡಬೇಕಾಗತ್ತೆ. ಆಮೇಲೆ ಮತ್ತು ಸ್ಟೂಲ್ ಎಕ್ಸಾಮಿನೇಷನ್ ಸಹ ಮಾಡಬೇಕಾಗತ್ತೆ. ಅದು ಬೇರೆ ಏನಾದರೂ ಲೈಕ್ ಪ್ರೋಟೋಝೋವನ್ಸ್ ಅಂದರೆ ಪ್ಯಾರಾಸೈಟ್ಸಿಂದ, ಇಲ್ಲ ಜಂತುಳ ಅಂತ ಹೇಳ್ತೀವಿ, ಹುಳದಿಂದ ಏನಾದ್ರು ಹೊಟ್ಟೆಯಲ್ಲಿರುವಂಥ ಹುಳದಿಂದ ಏನಾದರೂ ತೊಂದರೆ ಆಗ್ತಿದೆಯಾ, ಅದೆಲ್ಲ ಈ ಪರೀಕ್ಷೆಗಳು ಮಾಡಿದ ನಂತರ ಅದು ನಿಖರವಾಗಿ ಗೊತ್ತಾಗತ್ತೆ.
ಓಕೆ ಡಾಕ್ಟರ್, ಇದರಲ್ಲಿ ಟೈಪ್ಸ್ ಇದೆಯಾ?
ಅಲ್ಸರಲ್ಲಿ ಆಗಲೇ ತಿಳಿಸ್ಕೊಟ್ಟಂಗೆ like it comes like peptic ulcer and duodenal ulcer. ಅಂದರೆ ಒಟ್ಟು ಜಠರದ ಯಾವ ಭಾಗದಲ್ಲಿ ಈ ಅಲ್ಸರ್ ಫಾರ್ಮ್ ಆಗಿದೆ ಅನ್ನೋದ್ರ ಮೇಲೆ ನಾವು ಇದೆರಡು ವಿಂಗಡಿಸ್ಕೋತೀವಿ. ಪೆಪ್ಟಿಕ್ ಅಲ್ಸರ್ ಯೂಶಲಿ ಹೊಟ್ಟೆಯ ಮೇಲ್ಭಾಗದಲ್ಲಿರುತ್ತೆ. Like duodenal ulcer at the end, like ಹೊಟ್ಟೆಯಿಂದ ನಾವು ಹೊಟ್ಟೆ ಭಾಗದಿಂದ ಕರುಳು ಭಾಗಕ್ಕೆ ಯಾವಾಗ ಟ್ರಾನ್ಸ್ಫರ್ ಆಗುತ್ತೆ ಫುಡ್ಡು, ಆ ಭಾಗದಲ್ಲಿ ಈ ಅಲ್ಸರ್ ಕಂಡು ಬರುತ್ತೆ.